ಹಾಯ್, ನೀವೇನಾದರೂ ಸ್ಟಡೀಸ್ ಮಾಡ್ತಿರೋಂಥ ಸ್ಟೂಡೆಂಟ್ಸಾ? ಹಾಗಾದರೆ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಹತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ನ ನೀಡಲಾಗ್ತಾಯಿದ್ದು, ಹಾಗಾದರೆ ಈ ಒಂದು ಸ್ಕಾಲರ್ಶಿಪ್ಗೆ ಹೇಗೆ ಅಪ್ಲೈ ಮಾಡಬೇಕು ಮತ್ತು ಎಲ್ಲಿ ಅಪ್ಲೈ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡಲಾಗಿದ್ದು, ಅಪ್ಲೈ ಮಾಡುವಂಥವ್ರು ಈ ಒಂದು ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲಲ್ಲಿ ಯಾರೆಲ್ಲ ಹೊಸ ವಿಡಿಯೋ ನೋಡ್ತಿದ್ರು ಅಂಥವ್ರು ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸ್ಕಾಲರ್ಶಿಪ್ನ ಬಂದು ಯಾರೆಲ್ಲ ಗ್ರಾಮೀಣ ಕರ್ನಾಟಕದ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಇರುವಂಥ ಸ್ಟೂಡೆಂಟ್ಸು ಅಂಥವ್ರಿಗೆ ಈ ಒಂದು ಸ್ಕಾಲರ್ಶಿಪ್ನ ಬಿಡುಗಡೆ ಮಾಡಲಾಗಿದ್ದು, ಹಿಂದುಳಿದಂಥ ವರ್ಗದ ಅಭ್ಯರ್ಥಿಗಳಿಗೆ ಹಾಗೆ ಎಲ್ಲ ಸ್ಟೂಡೆಂಟ್ಗಳು ಸಹ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಆಯ್ಕೆಯಾದಂಥ ಸ್ಟೂಡೆಂಟ್ಗಳಿಗೆ ಹತ್ತು ಸಾವಿರದವರೆಗೆ ಸ್ಕಾಲರ್ಶಿಪ್ನ ನೀಡಲಾಗ್ತಾಯಿದ್ದು, ಗ್ರಾಮ ಪಂಚಾಯಿತಿಯ ವತಿಯಿಂದ ಈ ಒಂದು ಸ್ಕಾಲರ್ಶಿಪ್ನ ನೀಡಲಾಗ್ತಾಯಿದೆ. ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ ಒಂದು ಗ್ರಾಮೀಣ ಭಾಗದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೆ ಆರ್ಥಿಕ ಗುಣಮಟ್ಟದಲ್ಲಿ ಹಿಂದುಳಿದಂಥ ಶೈಕ್ಷಣಿಕವಾಗಿ ವಂಚಿತರಾಗಬಾರದು ಮತ್ತು ಹಣಕಾಸಿನ ಅಭಾವದಿಂದ ಓದೋದು ನಿಲ್ಲಿಸಬಾರ್ದು ಅನ್ನೋ ಈ ಒಂದು ಉದ್ದೇಶದಿಂದ ಈ ಒಂದು ಯೋಜನೆನ ತರಲಾಗಿರುತ್ತೆ. ಈ ಒಂದು ಸ್ಕಾಲರ್ಶಿಪ್ನ ಉಪಯೋಗಿಸ್ಕೊಂಡು ನೀವು ಕಾಲೇಜ್ ಫೀಸ್ ಆಗಿರ್ಬೋದು ಮತ್ತು ಬುಕ್ಸ್ ಆಗಿರ್ಬೋದು, ಹಾಸ್ಟೆಲ್ ಫೀಸ್, ಹೇಗೆ ಇತರೆ ಶೈಕ್ಷಣಿಕ ಉದ್ದೇಶಕ್ಕಾಗಿ ಬಳಸ್ಕೋಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಯ ಹೆಸರು ಬಂದು ಗ್ರಾಮೀಣ ಪಂಚಾಯಿತಿ ವಿದ್ಯಾರ್ಥಿ ವೇತನವಾಗಿದ್ದು, ಈ ಒಂದು ಯೋಜನೆಯಲ್ಲಿ ನಿಮಗೆ ಗರಿಷ್ಠ ಹತ್ತು ಸಾವಿರದವರೆಗೆ ನಿಮಗೆ ಸ್ಕಾಲರ್ಶಿಪ್ನ ನೀಡಲಾಗ್ತಾ ಇರುತ್ತೆ. ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಆನ್ಲೈನ್ ಮೂಲಕ ಅಪ್ಲೈಯನ್ನು ಮಾಡ್ಬೋದಾಗಿದ್ದು, ಆನ್ಲೈನಲ್ಲಿ R D P R dot Karnataka dot G O V dot in ಈ ಒಂದು ವೆಬ್ಸೈಟ್ನ ಮೂಲಕ ನೀವು ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ನು ಯಾವೆಲ್ಲ ಸ್ಟೂಡೆಂಟ್ಸು ಅಪ್ಲೈ ಮಾಡ್ತಿರೋ ಅಂಥವ್ರಿಗೆ ಕನಿಷ್ಠ ಅಂಕ ಬಂದು ಮಿನಿಮಮ್ ಅರವತ್ತು ಪರ್ಸೆಂಟ್ನ ಅಥವಾ ಅದಕ್ಕಿಂತ ಮೇಲಿರಬೇಕಾಗಿರುತ್ತೆ. ಅಂಥವ್ರು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಮತ್ತು ಇನ್ನು ಆದಾಯದ ಮಿತಿ ಬಂದು ಅವ್ರದ್ದು ಎರಡು ಎರಡೂವರೆ ಲಕ್ಷಕ್ಕಿಂತ ಅಥವಾ ಎರಡು ಲಕ್ಷ ಐವತ್ತು ಸಾವಿರದ ಒಳಗಡೆ ಇರಬೇಕಾಗಿರುತ್ತೆ. ಇನ್ನು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕಾದ್ರೆ ಇರುವಂಥ ಎಲಿಜಿಬಿಲಿಟಿ ಏನಂತ ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡ್ತಿರೋವಂಥದ್ದು ಅರ್ಜಿದಾರರು ಕಡ್ಡಾಯವಾಗಿ ಕರ್ನಾಟಕದ ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿರುವಂಥವ್ರಾಗಿರ್ಬೇಕಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಅಭ್ಯರ್ಥಿ ಬಂದು ಭಾರತೀಯ ನಾಗರಿಕರ ಆಗಿರಬೇಕಾಗಿರುತ್ತೆ, ಅಂದರೆ ಭಾರತೀಯರಾಗಿರ್ಬೇಕಾಗಿರುತ್ತೆ. ನೆಕ್ಸ್ಟ್ ಬಂದು ಅವ್ರು ಓದ್ತಿರೋದು ಬಂದು ಈ ಒಂದು ಸ್ಕಾಲರ್ಶಿಪ್ಗೆ tenth, twelfth, P U C, diploma, degree ಮಾಡ್ತಿರುವಂಥ ಅಭ್ಯರ್ಥಿಗಳು ಕೂಡ ಸ್ಟೂಡೆಂಟ್ಸ್ಗಳು ಸಹ ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಇನ್ನು ಆಲ್ರೆಡಿ ಹೇಳಿದಾಗೆ ಅವರ ಹಿಂದುಳಿದ ಶೈಕ್ಷಣಿಕ ಹಂತದಲ್ಲಿ ಮಿನಿಮಮ್ ಅರವತ್ತು ಪರ್ಸೆಂಟ್ನೊಂದಿಗೆ ಪಾಸ್ ಆಗಿರಬೇಕಾಗಿರುತ್ತೆ. ಎಕ್ಸಾಂಪಲ್, ನೀವೇನಾದರೂ ಟೆಂತ್ ಓದ್ತಿದ್ದೀರ ಅಂದರೆ ನಿಮ್ಮ ನೈನ್ತ್ ಮಾರ್ಕ್ಸ್ ಕಾರ್ಡ್ ನೀಡಬೇಕಾಗಿರುತ್ತೆ. ನೈನ್ತಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಮೇಲಿದ್ದಲ್ಲಿ ಆ ಒಂದು ಸ್ಟೂಡೆಂಟ್ಸ್ಗಳು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ.
ಇನ್ನು ಆಲ್ರೆಡಿ ಹೇಳಿದಾಗೆ ಅವ್ರದ್ದು ಆದಾಯದ ಮಿತಿ ಬಂದು ಎರಡೂವರೆ ಲಕ್ಷಕ್ಕಿಂತ ಒಳಗಡೆ ಇರಬೇಕಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ ಬೇಕಾಗಿರೋಂಥ ದಾಖಲ್ ಡಾಕ್ಯುಮೆಂಟ್ಸ್ ಅಥವಾ ದಾಖಲಾತಿಗಳು ಯಾವೆಲ್ಲ ಅಂತ ನೋಡೋದಾದರೆ, ಮೊದಲನೇದಾಗಿ ಅವರ ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಎರಡು ಬೇಕಾಗಿರುತ್ತೆ, ಮತ್ತು ಅವ್ರದ್ದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇರಬೇಕಾಗಿರುತ್ತೆ, ಮತ್ತು ಅವ್ರದ್ದು ಅಂಕಪಟ್ಟಿ ಬೇಕಾಗಿರುತ್ತೆ, ಅಂದರೆ ಮಾರ್ಕ್ಶೀಟ್, ಮತ್ತು ಅವ್ರದ್ದು ದಾಖಲಾತಿ ಪ್ರಮಾಣ ಪತ್ರ, ಅಂದರೆ ಯಾವ ಸ್ಕೂಲ್ ಅಥವಾ ಕಾಲೇಜಲ್ಲಿ ಓದ್ತಿದ್ರೋ ಆ ಒಂದು ಡಾಕ್ಯುಮೆಂಟ್, ಮತ್ತು ಅವ್ರದ್ದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ. ಹೊಸ ಸ್ಥಳ ದೃಢೀಕರಣ ಪತ್ರ ಬೇಕಾಗಿರುತ್ತೆ. ಇದನ್ನು ನೀವು ಪಂಚಾಯತಿ ವ್ಯಾಪ್ತಿಯಲ್ಲಿ ಅವ್ರ ಮುಖಾಂತರ ಪಡ್ಕೋಬೇಕಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಬ್ಯಾಂಕ್ನ ವಿವರ ಬೇಕಾಗಿರುತ್ತೆ, ಮತ್ತು ಬ್ಯಾಂಕ್ ಪಾಸ್ಬುಕ್ನ ಒಂದು ಜೆರಾಕ್ಸ್, ಅದು ಕೂಡ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥದ್ದು ಅಕೌಂಟ್ ಬೇಕಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈನ ಹೇಗೆ ಮಾಡಬೇಕಪ್ಪ ಅಂತ ಅನ್ನೋದಾದರೆ, ಆನ್ಲೈನ್ ಮೂಲಕ ಹೇಳ್ದಾಗೆ ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕೃತ ವೆಬ್ಸೈಟ್ ಆದ ನಾ D P R dot Karnataka dot G O V dot in ಈ ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಹೊಸಬರಾಗಿದ್ದರೆ ಲಾಗಿನ್ ಆಗಬೇಕಾಗಿರುತ್ತೆ ಅಥವಾ ರಿಜಿಸ್ಟ್ರೇಷನ್ ಆಗಬೇಕಾಗಿರುತ್ತೆ. ಅಲ್ಲಿ ಕಾಣಿಸೋ ಒಂದು ಸ್ಟೂಡೆಂಟ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಅಂತ ಕಾಣಿಸುತ್ತೆ ಅಥವಾ ಪಂಚಾಯತ್ ಮಟ್ಟದ ಯೋಜನೆಗಳು ಅಂತ ಕಾಣಿಸುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರಪ್ಪ ಅಂತಂದರೆ ಇಲ್ಲಿ ಇರೋ ಹಾಗೆ ಸ್ಟೂಡೆಂಟ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಅಂತ ನಿಮಗೆ ಡೈರೆಕ್ಟ್ ಆಗೂ ಕಾಣಿಸ್ಬೋದು, ಅಥವಾ ಈ ರೀತಿ ಮೊದಲು ಕಾಣಿಸಿ ಅದರೊಳಗಡೆ ಆದರೂ ಸ್ಟೂಡೆಂಟ್ ಸ್ಕಾಲರ್ಶಿಪ್ ಅಂತ ಆದರೂ ಕಾಣಿಸ್ಬೋದು. ಅದನ್ನು ಕ್ಲಿಕ್ ಮಾಡಿದಾದ್ಮೇಲೆ ಅಲ್ಲಿ ಕೇಳುವಂಥ ಎಲ್ಲ ನಿಮ್ಮ ವಿವರಗಳನ್ನು ಕ್ಲಿಯರಾಗಿ ಫಿಲ್ ಮಾಡಬೇಕಾಗಿರುತ್ತೆ. ಯಾವೆಲ್ಲ ಡಾಕ್ಯುಮೆಂಟ್ ಕೂಡ ಕೇಳುತ್ತೆ ಅದನ್ನು ಜೆ ಪಿ ಜಿ ಅಥವಾ ಪಿ ಡಿ ಎಫ್ ಫಾರ್ಮೆಟ್ನಲ್ಲಿ ಸ್ಕ್ಯಾನ್ ಮಾಡಿ ಅಂತ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿ, ಏಕೆಂದರೆ ಕ್ಲಿಯರ್ ಆಗಿರುತ್ತೆ ಡಾಕ್ಯುಮೆಂಟ್ಸ್ ಬಂದು. ಈ ರೀತಿ ಅಪ್ಲೋಡನ್ನು ಮಾಡಿದಾದಮೇಲೆ ಕೊನೆ ಹಂತದಲ್ಲಿ ನೀವು ಒಮ್ಮೆ ಕ್ಲಿಯರಾಗಿ ಮತ್ತೊಮ್ಮೆ ಎಲ್ಲ ಚೆಕ್ ಮಾಡ್ಕೊಂಡಾದ್ಮೇಲೆ ಕೊನೆಯದಾಗಿ ಸಬ್ಮಿಟನ್ನು ನೀಡಬೇಕಾಗಿರುತ್ತೆ. ಹಾಗೆ ಸಬ್ಮಿಟನ್ನು ನೀಡಿದಾದಮೇಲೆ ಬರುವಂಥ ಅಕ್ನಾಲಜ್ಮೆಂಟ್ ರಿಸಿಪ್ಟನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ ರೆಫರೆನ್ಸ್ಗೋಸ್ಕರ. ಇನ್ನು ಆನ್ಲೈನ್ ಮೂಲಕ ಸಬ್ಮಿಟ್ ಮಾಡೋದಂತ ಬ ಬರೋಂಥ ಅಕ್ನಾಲಜ್ಮೆಂಟ್ನ ತೊಗೊಂಡು ಇಟ್ಬೇಕಾಗಿರೋದು. ಇನ್ನು ಒಂದು ವೇಳೆ ನೀವು ಅಪ್ಲೋಡ್ ಮಾಡಿದಂಥ ಅಪ್ಲಿಕೇಶನಲ್ಲಿ ರಾಂಗ್ ಅಥವಾ ಇನ್ಕಂಪ್ಲೀಟ್ ಅಪ್ಲಿಕೇಶನ್ ಏನಾದರೂ ಇದ್ದರೆ ಅಂಥ ಅಪ್ಲಿಕೇಶನ್ ಕೂಡ ರಿಜೆಕ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ನೀವು ಆನ್ಲೈನ್ ಮೂಲಕ ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಸಬ್ಮಿಟ್ ಆಗಿಲ್ಲ ಅಥವಾ ಎರರ್ ಬಂತಂದರೆ ಮತ್ತೊಮ್ಮೆ ಟ್ರೈ ಮಾಡಿ. ಅಕಸ್ಮಾತ್ ಆಗಲಿಲ್ಲ ಅಂದರೆ ನಿಮ್ಮ ನಿಯರೆಸ್ಟ್ ಇರೋಂಥ ಗ್ರಾಮ ಪಂಚಾಯತಿ ಕಚೇರಿಗೆ ಹೋಗಿ ಸಂಪೂರ್ಣ ಮಾಹಿತಿಯನ್ನು ನೀವು ಪಡ್ಕೋಬೋದಾಗಿರುತ್ತೆ. ಸೊ ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಹಾಗೆ ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ಗೌರ್ಮೆಂಟ್ ಸ್ಕೀಮ್ಸ್ ಮತ್ತು ಜಾಬ್ಸ್ಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ತೀರೋ ಅವರೆಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ತಿಳಿಸ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.